ಎಲ್ಲ ಮೇಕೆನಾ?
ಹಂಗೆಲ್ಲ ಹೊಡಿಬಾರ್ದು.
ಮತ್ತೆ ಆತರ ಸ್ವಾಮಿ, ನಾವು ಬೆಳಗ್ಗೆ 8 ಸುತ್ತಿಕ್ಸಿ ಬೇಜಾರ್.
ಹೌದೌದು. ಇರ್ಲಿ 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 ಇರ್ಲಿ. ಏನು ಬೆಲೆ ಕಟ್ಟಿದ್ದೀರಾ?
ಏನು ಸ್ವಾಮಿ?
ಬೆಲೆ ಒಂದು 9,000.
9,000. ಅಮ್ಮಿಂಗಾಡು ಮರಿ.
ಎಲ್ಲ ಟೆಗರು ಮರಿನಾ?
ಹ್ಞೂ, ಎಲ್ಲ ಟಗರು ಅಮ್ಮಿಂಗಾಡು.
ಅಮೀನ್ಗಡ. ಓ,
ಅಮ್ಮಿಂಗಾಡು ಇದು.
ಎಲ್ಲ 9,000ನಾ?
ಹಾಂ,
ಎಲ್ಲಿ ಕಾಣಲಿಲ್ಲ ಕಾಣಲಿಲ್ಲ, ಭಾಳ ದಿನ ಆಯ್ತು ನೋಡಿ.
ಮರಿ ಚೆಂದಾಗಿಲ್ಲ ಸ್ವಾಮಿ.
ಏ ಚೆನ್ನಾಗಿದವ್ರಿ, ಫೈನ್ ಫೈನ್.
ಹಾಂ
ಫೋನ್ ನಂಬರ್ ಇದೆಯಾ?
ಹಾಂ, ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ.
ಫೋನ್ ನಂಬರ್ ಇದೆಯಾ? ಫೋನ್ ನಂಬರ್ ಇದ್ರೆ ಕೊಡಿ, ಹಾಕ್ತೀನಿ. ಫೋನ್ ನಂಬರ್ ಇಲ್ವಾ?
ಇಂಥ ಮರಿ ಆತೋಡ್ ಸ್ವಾಮಿ ಬಂದು.
ಅಲ್ಲಲ್ಲ, ಫೋನ್ ನಂಬರ್ ಇದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ.
ಅಲ್ಲ ಸ್ವಾಮಿ, ತಗೊಂಬರು ಮರಿ.
ಹಾಂ, ಚೆನ್ನಾಗಿದೆ.
ಇಂಥ ಮರಿ ತೆಗಿಯಕಂದ್ರೆ.
ಅಲ್ಲ, ಚೆನ್ನಾಗಿದೆ ಬಿಡ್ರಿ, ಚೆನ್ನಾಗಿದೆ ಬಿಡ್ರಿ.
ಹಾಂ,
ಏ ಚೆನ್ನಾಗಿದೆ, ಏ ಫೈನ್.
ಎಲ್ಲ ಹಿಡಿ ಹಾಕು.
ಇನ್ನೊಬ್ರು ನಿಮ್ಮ ತಮ್ಮಾರ, ನಿಮ್ಮ ಅಣ್ಣಾರ? ಏ ಏನೇ ಮೋಹನ್, ಏನು ಎಲ್ಲೆಲ್ಲೂ ನೀವೇ ಇರ್ತೀರಲ್ಲಪ್ಪ? ಹಾಂ, ಮಾಡ್ಬೇಕಲ್ಲ.
ಏನ್ ಮಾಡ್ಬೇಕಲ್ಲ, ಹೊಟ್ಟೆ ಬಾಳ.
ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ
7,000, 6,800.
6,800, 6.5ರಿಂದ 7,000ನಾ? 6.5ರಿಂದ 7, 8, 6.5ರಿಂದ 8.
8 8.
ಆರಾಮ
ಹ್ಞೂ ಸರ್, ಆರಾಮ. ನಾಳೆ ಕೊಟ್ಟೆ, 40 ಮರಿ ಖಾಲಿ ಆಯಿತು.
ಕೊಟ್ಬಿಟ್ರಾ?
ಓ, ಈಗ ಇಲ್ಲ ಡ್ಯಾನ್ಸ್ ಬರೀ ನೋಡಿ.
ಹಾಂ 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 ಹಾಂ. ಅದು ಯಾರೊಬ್ರು ಬರ್ತಿರ್ತಾರಲ್ಲ.
ಸಾವ್ಕಾರ್ರ ಆರಾಮ?
ಆರಾಮ? ಹಾಂ, ಕೊಟ್ಬಿಟ್ರಾ?
ತಿಂಡಿ ಆಯ್ತಾ?
ಹ್ಞೂ ಆಯ್ತಪ್ಪ.
ಏ, ನಾ 5 ಮೇಲೆ ಕೇಳಿದ್ದೀನಿ, 5 ಮೇಲೆ ಹೇಳಿದ್ದೀನಿ. ಹಾಂ, ಸಪ್ರೇಟ್ ಕೊಡ್ತೀನಿ ಸರ್. ಆಯ್ತು, ಕೊಡ್ತೀನಿ ಕೊಡ್ತೀನಿ.
ಇದ್ಯಾರೋ ಗೊತ್ತಾಗಲಿಲ್ಲ.
ಎಲ್ಲ ಅವ್ರದೇ.
ಇದು
ಅದು ಅವ್ರದ್ದು, ಅದು ಅವ್ರದ್ದು.
ಆ ಕಡೆ ಆ ಕಡೆ ಆ ಕಡೆ ಹೋಗ್ತೀನಿ ಬಿಡಿ. ಏನು ಬೆಲೆ ಕಟ್ಟಿದ್ದೀರಾ?
8, 8.5, 8,000, 8,500, 7,500.
8, 7.5ರಿಂದ 8.5ನಾ? ಎಲ್ಲ ಟಗರು ಮರಿ. ಹಾಂ, ಯಾವ ಕಡೆ ಸರ್?
ಎಲ್ಲ ಟಗರ್ ಮರಿ, ಎಲ್ಲ ಬಾಗಲಕೋಟೆ ಡಿಸ್ಟ್ರಿಕ್ಟ್, ಎಲ್ಲ ಬಾಗಲಕೋಟೆ.
ಮೀನುಗಡೆನಾ ಯಾವ ಕಡೆ? ಬಾಗಲಕೋಟೆ. ಹಾಂ ಹಾಂ, ಚೆನ್ನಾಗಿದೆ ಮರಿ, ಫೈನ್. ಒಳ್ಳೆ ಮರಿ, ಒಳ್ಳೆ ವ್ಯಾಪಾರ ಆಗ್ಬೇಕಾಗೈತೆ ನೋಡಿದೆ ಅಲ್ವಾ?
ಒಳ್ಳೆ ವ್ಯಾಪಾರನೇ ಎಂದು ಅಂತ ಕಳಪೆ ಮರಿ ಹಾಕಲ್ಲ, ಕಳಪೆ ಮರಿ ಕೊಡಲ್ಲ.
ಅಲ್ವಾ? ಚೆನ್ನಾಗಿದೆ ಮರಿ. ಹ್ಮ್ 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 ಅಮೀನ್ಗಡಕ್ಕೆ ಅಮೀನಗಡ ಅಂತೀವಿ ಅಲ್ವಾ?
ಎಳಗ ಎಳಗ ಇದು ಜಾತಿ ಎಳಗ.
ಹಾ, ಅಲ್ವಾ?
ಹಾ,
ಅವ್ರು ಯಾರೋ ಒಬ್ರು ನಾಗವಲ್ಲಿ ಒಬ್ರು ಮೇಡಮ್ ಬರ್ತಾರೆ ನೋಡಿ.
ಇಲ್ಲ ಸಾರ್, ಎಲ್ಲ ಕಡೆನೂ ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ಕೊಂಡು ಮಾರ್ತಾವ್ರೆ.
ಹಾ, ಹೌದಾ? ಹೌದಾ?
ಇಲ್ಲಿ ಬರೋದು ನಾವು ನಮ್ಮೂರದೊಂದು ಬಿಟ್ರೆ ಬೇರೆ ಯಾರು ಅಮೀನಗಡ ಎಳಗ ಮರಿ ತರಲ್ಲ.
ಹಾ, ತರಲ್ವಾ?
ಎಲ್ಲ ಸಂತೆಲೂ ನಮ್ಮದು ಕಾಪಿ ಮಾಡ್ಕೊಂಡು ಮಾರ್ತಾವ್ರೆ, ನಮ್ಮನ್ನೇ ಕಾಪಿ ಮಾಡ್ತಾವ್ರೆ ಎಲ್ಲಾನು.
ಹಾ, ಹೌದಾ? ಹೌದನು?
ಸುಮ್ಮನೆ ಯಾವ್ದೇ ನಾಟಿ ಮರಿ ಆಗ್ಲಿ ಅಮೀನಗಡ ಅಂತಾರೆ.
ಹಾ ಹಾ, ಅಮೀನಗಡ ಅಂತಾರೆ
ನಮ್ಮ ಸಂತೆಯಲ್ಲಿ ರಾಂಪುರಕ್ಕೆ ಬರೋದು ಫ್ರೆಶ್ ಮರಿ ಬಿಟ್ರೆ ಇನ್ಯಾವ ಸಂತೆಗೂ ಬರಲ್ಲ, ಯಾರು ತರೋದಿಲ್ಲ.
ಅಲ್ವಾ? ಹಾ ಹಾ ಹಾ. ಈಗ ಅಮೀನಗಡ ಅಂತಾರೆ, ಗೊತ್ತಾಗೋದು ಹೆಂಗೆ ನಮ್ಗೆ?
ತರೋದು ಇಲ್ಲಿ ಅಮೀನಗಡ ಅಂದ್ರೆ ಉದ್ದ ಜಾಬು, ಮರಿ ಸ್ಟ್ರೆಂತ್ ಇರ್ತೈತೆ, ಕಾಲು ಎತ್ತರ ಇರ್ತೈತೆ.
ಹಾ ಹಾ, ಹೌದಾ? ಹಾ ಹಾ, ಕಾಲೆತ್ತರ ಆಯ್ತಲ್ವಾ?
ಇನ್ನೊಂದು ನಾಟಿ ಮರಿಗಳಿಗೆ ಹಂಗೆ ಬರಲ್ಲ. ಆ ನಾಟಿ ಮರಿ ಮೊನ್ನೆ
ಬರಲ್ಲ ಅಲ್ವಾ? ಹಾ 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 ಹಾ
ಎಚ್ ಕ್ರಾಸ್ ಅಲ್ಲಿ ಲೋಕಲ್ ಮರಿನ ತಗೊಂಡು ಅವ್ರು ಅಮೀನಗಡ ಅಂತಾರೆ.
ಹಾ ಹಾ ಹಾ
ಅವ್ರ ಅಮೀನಗಡ ಎಚ್ ಕ್ರಾಸ್ ನಾವು ಹೋದ್ರೆ ಮಾತ್ರ ಅಷ್ಟೇನೆ.
ಹಾ
ಇಲ್ಲಿ ನಮ್ಮೂರದು ನಮ್ದು 15 ಜನ ಗುಂಪೈತೆ, 15 ಜನ ಅಷ್ಟೇನೆ ಅಮೀನಗಡ ಹೋಗೋದು.
ಹಾ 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 ಹಾ,
ಇನ್ ಯಾರು ಅಮೀನಗಡ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಹೋಗಲ್ಲ, ಯಾರು ತರೋದಿಲ್ಲ.
ಹೋಗಲ್ಲ, ತರೋದಿಲ್ಲ ಅಲ್ವಾ?
ಅಮೀನ್ಗಡದಲ್ಲಿ ಎಲ್ಲ ಕಾಪಿ ಮಾಡ್ತಾವ್ರೆ, ನಾವೇ ಅಷ್ಟೇನೆ ಹೋಗೋದು.
ಅಲ್ವಾ? ಇರ್ಲಿ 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 ಇರ್ಲಿ, ಅವ್ರವ್ರು ಇವ್ರು ಅಲ್ವಾ? ಅದು ಒರಿಜಿನಲ್ ಒರಿಜಿನಲ್ಲೇ ಅಲ್ವಾ? ಒರಿಜಿನಲ್ಲೇ ಅಲ್ವಾ?
ಒರಿಜಿನಲ್ಲೇ
ಆಮೇಲೆ ಫೋನ್ ನಂಬರ್ ಹೇಳಿ, ಫೋನ್ ನಂಬರ್ ಹೇಳಿ.
ಜನಗಳು ಅಮಾಯಕರು ಸುಮಾರು ಜನ ಬಿದ್ದೋಗ್ತಾವ್ರೆ.
ಇರ್ಲಿ ಇರ್ಲಿ, ಫೋನ್ ನಂಬರ್ ಹೇಳಿ.
ಎಲ್ಲ ಅಮೀನಗಡ ಅಂತ ಜಾತಿ ಅದೊಂದು ಹೆಸರು ಫೇಮಸ್ ಆಗಿರೋದ್ರಿಂದ ಎಲ್ಲ ಅದಕ್ಕೆ ಬೀಳ್ತಾವ್ರೆ.
ಹೌದೌದು,
ಪರ್ಫೆಕ್ಟ್ಲಿ ಹೋಗೋದು ಅಂದ್ರೆ ನಮ್ಮ ಈ ಬ್ಯಾಚ್ ಬಿಟ್ರೆ ಯಾವ ಬೇರೆ ಬ್ಯಾಚ್ ಅಲ್ಲಿ ಎಲ್ಲಿ ಹೋಗಿ ಮರಿ ತೆಗಿಯಕ್ ಸಾಧ್ಯನೇ ಇಲ್ಲ, ಆಗೋದೇ ಇಲ್ಲ,
ಅದೇ ಅದೇ ಅದಲ್ವಾ? ಗೊತ್ತಾಗ್ಬಿಡುತ್ತದು. ಅಮೀನಗಡ ಚಹರೆ ಇದೆಯಾ ಈಗ? ಅಮೀನಗಡ ಚಹರೆ ಇದೆಯಲ್ಲ, ಅದು ಗೊತ್ತಾಗ್ಬಿಡುತ್ತೆ ಅದು.
ಗೊತ್ತಾಗ್ಬಿಡ್ತದೆ.
ಫೋನ್ ನಂಬರ್ ಕೊಡಿ.
9900 77 9773.
9900 77 9773.
ಹಾ, ವರ್ಷದ 365 ದಿವಸನೂ ಯಾವಾಗಲೇ ಬೇಕು ಅಂದ್ರೂ ಮರಿ ತಂದು ಕೊಡ್ತೀವಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಣ್ಣ ಅಂತ.
ರಾಜಣ್ಣ. ರಾಜಣ್ಣ ಹಾಕ್ತೀನಿ ಹಾಕ್ತೀನಿ, ಫೋನ್ ನಂಬರ್ ಹಾಕ್ತೀನಿ.
ರಾಜಣ್ಣ.
ಗೊತ್ತಾಗ್ಬಿಡತ್ ಬಿಡಿ.
ಬೇರೆ ಕಡೆ ಹೋಗಿ ಸುಮಾರು ಜನ ಎಲ್ಲ ಕಳ್ಕೊಂತಾವ್ರೆ.
ಇಲ್ಲಿ ಏನು ಮಾಡೋಕ್ಕಾಗಲ್ಲ ಸರ್.
ಇದು ಇಲ್ಲಿ ನಮ್ಮ ಲೋಕಲ್ ಮರಿ, ಆಂಧ್ರ ಮರಿನ ಅಮೀನಗಡ ಮರಿ ಅಂತ ಹೇಳಿ ಮಾರ್ತಾವ್ರೆ.
ಈಗ ಈಗ ಅದೇ ಇರ್ಲಿ ಇರ್ಲಿ ಅಲ್ವಲ್ವಾ?
ಜನಗಳು ಕೆಟ್ಟೋಗ್ಬಾರ್ದು, ಒಳ್ಳೇದಕ್ಕೆ ಒಳ್ಳೆ ಬೆಲೆ ಸಿಕ್ಬೇಕು.
ಹೌದೌದು,
ಸುಮ್ಮನೆ ಇವತ್ತು 1,000 ರೂಪಾಯಿ ಅನ್ನೋದು ನಾಳೆ ಏನ್ ಮಾಡ್ತಾರೆ ಅಂದ್ರೆ, ಇವತ್ತು ತಗೊಂಡೋಗಿ ಮೇಯಿಸ್ತಾರೆ.
ಮಾಡಬಾರ್ದು ಮಾಡಬಾರ್ದು. ಹಾಂ
ಅವ್ರಿಗೆ ಏನ್ ಮಾಡ್ತಾರೆ, ಇಲ್ಲಿ ಲೋಕಲ್ ನಾಟಿ ಮರಿ ಆಂಧ್ರ ಮರಿ ಕೊಟ್ಟು ಸಾಕ್ತಾರೆ.
ಹಾಂ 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 ಹಾಂ.
ಅವ್ರಿಗೆ ಲಾಭ ಸಿಕ್ಕೋದಿಲ್ಲ. ಲಾಭ ಸಿಕ್ಕಿದಾಗ ಏನ್ ಮಾಡ್ತಾರೆ, ಆಗ ಇದನ್ನೇ ಬಿಟ್ಬಿಡ್ತಾರೆ.
ಅದೇ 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 ಅದೇ.
ಆ ಶೆಡ್ಡು 2 ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ, ಆಳುಗಳಿಗೆ ಸಂಬಳ ಕೊಟ್ಟಿರ್ತಾರೆ, ಕರೆಂಟ್ ಚಾರ್ಜು ಎಲ್ಲ ಬಂದಿರ್ತೈತೆ.
ಅಲ್ವಾ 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 ಅಲ್ವಾ. ಹೌದೌದು ಹೌದೌದು.
ಅದಕ್ಕಾರದ ಜನ ಎಚ್ಚೆತ್ಕೋಬೇಕು.
ಅಲ್ವಾ, ಕರೆಕ್ಟ್ ಅಲ್ವಾ?
ಎಚ್ಚೆತ್ಕೊಂಡು ತಿಳ್ಕೊಂಡು, ಯಾಕೆಂದ್ರೆ ಅಕ್ಕಿ ರಾಂಪುರದಾಗೆ ಎಳಗ ಮರಿ ಸಿಕ್ಕದಂಗೆ ಬೇರೆ ಯಾವ ಸಂತೆಲೂ ಸಿಕ್ಕೋದಿಲ್ಲ.
ಹಾಂ, ಒಳ್ಳೆ ಮಾತಾಡಿದ್ದು, ಒಳ್ಳೆ ಮಾತು.
ಕ್ಯಾಸಂದ್ರ ಅಂತಾರೆ, ಕ್ಯಾಸಂದ್ರದರೆಲ್ಲ ಬರೀ ಆಂಧ್ರ ಮರಿನೇ.
ಹಾಂ, ಅದೇ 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 ಅದೇ.
ಕ್ಯಾಸಂದ್ರ, ಕುಣಗಲ್ಲು, ಮಾಗಡಿಗೆ ಹೋಗ್ತಾವ್ರೆ.
ಹಾಂ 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 ಹಾಂ
ಈಗ ಮಾಗಡಿ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀವಿ.
ಹಾಂ, ಮಾಡಿ.
ಯಾಕೆಂದ್ರೆ ಶುಕ್ರವಾರ ಸಂತೆ ನಮ್ಗೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಅದಕ್ಕಾಗಿ ಆಗಿಲ್ಲ.
ಹಾಂ ಹಾಂ, ಇಲ್ಲ ಹೋಗ್ಬೇಕು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಎರಡು ಕಡೆ ಆಗುತ್ತದು. ಹಾಂ ಹಾಂ, ಮಾಡಿ ನೀವು ಎಲ್ಲ ಸಂತೆಗೆ ಈಗ ನೀವು ಎಲ್ಲ ಸಂತೆಗೆ ತೊಗೊಂಬಂದು ಪರಿಚಯ ಮಾಡಿ ಸರ್ ಈಗ.
ಆಂಧ್ರ ಮರಿಗೆ ಬೀಳ್ದಂಗೆ ನಾಟಿ ಮರಿ ಬೀಳ್ದಂಗೆ ಎಳಗ ಮರಿ ಪರಿಚಯ ಮಾಡ್ಬೋದು.
ಹಾಂ ಹಾಂ,
ನಮ್ಗಲ್ಲಿ ಟ್ರಾನ್ಸ್ಪೋರ್ಟ್ ಆಗಲ್ಲ, ಅದಕ್ಕೋಸ್ಕರ
ಆಗಲ್ಲ ಆಗಲ್ಲ, ಸ್ವಲ್ಪ ಇದಾಗುತ್ತೆ, ಸ್ವಲ್ಪ ಇದಾಗುತ್ತೆ. ಆಗಲಿ ಸರ್, ಒಳ್ಳೆ ಮಾತು ಆಗಲಿ. ಹಾಂ, ಜನ ಮನವರಿಕೆ ಆಗ್ಬಿಟ್ರೆ ಸಾಕು.
ಜನ ಮನವರಿಕೆ ಆಗ್ಲಿ, ಲಾಭ ತಿನ್ಲಿ, ಅವರು ದುಡಿಲಿ, ದುಡಿಯೋದಕ್ಕೆ ಎಲ್ಲರೂ ಮಾಡ್ತಾ ಇರೋದು.
ಹೌದೌದು, ಅದೇ ಅದೇ. ಆಮೇಲೆ ಆ ಮೀನುಗಡ್ಡು ಮರಿ ಇದೆಯಲ್ಲ, ಅದು ಗೊತ್ತಾಗ್ಬಿಡುತ್ತೆ. ಅದು ಅದು ಯಾವುದೇ ಕಾರಣಕ್ಕೂ ಗೊತ್ತಾಗ್ಬಿಡುತ್ತೆ ಅಲ್ವಾ?
ಗೊತ್ತಾಗೋಗ್ಬಿಡ್ತು.
ಅಲ್ವಾ?
ಈ ಆಂಧ್ರ ಮರಿಗಳು ಹಂಗೆ ಕಾಣ್ತೈತೆ, ಸೇಮ್ ಡಿಟೋ ಕಾಣ್ತೈತೆ.
ಹಾಂ, ಅದೇ ಅದೇ ಅದೇ. ಹೌದೌದೌದೌದು.
ಆದ್ರೆ ಆಂಧ್ರ ಮರಿಗೆ ಅದು ಜನಗಳು ಒಂದ್ ಸ್ವಲ್ಪ ತಿಳ್ಕೊಬೇಕು,
ಹಾಂ, ಹ್ಞೂ, ಇರ್ಲಿ ಇರ್ಲಿ. ನೋಡಿ ಗೊತ್ತಾಗ್ಬಿಡುತ್ತೆ ಈಗ.
ಗೊತ್ತಾಗ್ಬಿಡ್ತು.
ನೋಡಿ ನೋಡಿ, ಎಳಗ ಮರಿ ಯಾವುದು, ಇವೆಲ್ಲ ಏನು ಅಂತೇಳಿ.
ಈ ಕ್ಯಾಸಂದ್ರ ಅಂತಾರೆ, ಕ್ಯಾಸಂದ್ರದೆಲ್ಲ ಫುಲ್ ಎಲ್ಲ ಆಂಧ್ರ
ಹಾಂ, ಇರ್ಲಿ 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 ಸರ್, ಅದು ಗೊತ್ತಾಗುತ್ತದು ಒಂದಲ್ಲ ಒಂದಿನ. ಇದೇನು ಮಾರ್ಕ್ ಯಾಕೆ ಮಾಡ್ತಾ ಇದ್ದಾರೆ? ಮಾರ್ಕ್ ಅವ್ರದ್ದು ಅಂತನಾ, ನಿಮ್ದೇನಾ? ಹಾಂ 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 ಹಾಂ
ಅಲ್ಲಿ ಅವ್ರವ್ರದ್ದು ದೇವಸ್ಥಾನದ್ದು ಇನ್ನೊಂದು ಮತ್ತೊಂದು ಇರ್ತೈತಲ್ಲ, ಅವ್ರ ಬಣ್ಣ ಹಚ್ತಾರೆ.
ಹಾಂ.
ಶೋಕಿ ಶೋಕಿ.
ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಇವು 12.5 ಹಂಗೆ.
12,500. ಎಲ್ಲ ಟಗರು ಮರಿ ಅಲ್ವಾ?
ಹಾಂ, ಎಲ್ಲ ಟಗರು.
ಯಾವ ಕಡೆ ಮರಿ ಸರ್ ಇವೆಲ್ಲ?
ಇದು ಅಮ್ಮಿಂಗಾಡು.
ಅಮ್ಮಿನ ಕಡೆ.
ಅಮ್ಮಿಂಗೋಡ, ಬಾಗಲಕೋಟೆ ಡಿಸ್ಟಿಕ್.
ಹೌದಲ್ವಾ?
ಬಾಗಲಕೋಟೆ ಡಿಸ್ಟಿಕ್ ಅಷ್ಟೇ ಬರೋದು.
ಹ್ಞೂ, ಚೆನ್ನಾಗಿವ್ರಿ ಮರಿ. ಹೋಲ್ಸೇಲ್ ಆಗಿದೆ, ಹೋಲ್ಸೇಲ್ ಆಗಿದೆ, ಹೋಲ್ಸೇಲ್ ಆಗಿ ತಗೋಬೇಕು. ನೋಡಿ ಹೆಂಗಿದೆ ಮರಿ ಇದು.
ನೋಡಿ, ಯಾರಿಗಾನ ಬೇಕಾದ್ರೆ ನನ್ನ ನಂಬರ್ ಹಾಕು.
ಕೊಡಿ, ಹಾಕ್ತೀನಿ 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 ಹಾಕ್ತೀನಿ. ಚೆನ್ನಾಗಿ ಫಸ್ಟ್ ಇದು ಮಾಡ್ಕೊಂಡ್ಬಿಡ್ತೀನಿ. ಚೆನ್ನಾಗಿದೆ ಸರ್ ಮರಿ. ನಂಬರ್ ಕೊಡಿ.
9141 74 59 26.
9141745926.
ಹಾಂ, ಶಿವಕುಮಾರ್ ಅಂತೇಳಿ.
ನಿಮ್ಮ ಹೆಸರು? ಶಿವಕುಮಾರ್ ಅಂತನಾ? ಹಾಕ್ತೀನಿ. ಹಾಂ, ಯಾವತ್ತು ಮನೆ ಒಂದು ಇರ್ತಾವಲ್ವಾ?
ಹಾಂ, ಮದ್ಗಿರಿಯಿಂದ 7 ಕಿಲೋಮೀಟ್ರ್ ನಮ್ಮೂರು ಕಾಕನಹಳ್ಳಿ.
ಹಾಂ, ಸರಿ ಸರಿ. ಹಾಂ, ಸರಿ ಸರಿ ಸರಿ, ಹಾಕ್ತೀನಿ, ಫೋನ್ ನಂಬರ್ ಹಾಕ್ತೀನಿ.
ಯಾರ ಕೊಡ್ತಾರೆ 7.5 ಹಂಗೆ ಅಲ್ಲಿ?
ಆಮೇಲೆ ಒಂದು ಕುರಿ ಆಯಸ್ಸು ಎಷ್ಟು ವರ್ಷ ಸರ್?
ಸರ್, ಕುರಿ ಆಯುಷ್ ಅಂದರೆ ಕನಿಷ್ಠ ಅಂದ್ರೂ ಒಂದು 20 ಸೂಲು 25 ಸೂಲು ಆಗ್ತೈತೆ.
ಹೌದಾ?
25 ಮರಿ ಆಗ್ತೈತೆ.
ಅಲ್ಲಲ್ಲ, ಆಯಸ್ಸು ಎಷ್ಟು ಅಂತ ಹೇಳಿದ್ದು ನಾನು.
ಆಯಸ್ 20-25 ವರ್ಷ,
ಹೌದಾ? ಅಲ್ಲ, ಕೆಲವು 10ರಿಂದ 15 ವರ್ಷ ಅಂತಾರೆ, 12 ವರ್ಷ ಅಂತಾರೆ.
20 ವರ್ಷ ಇರ್ತದೆ.
ಅಂದರೆ ಅವ್ರು ನೀವು ಹೆಂಗೆ ಸಾಕ್ತಾರೆ ಅದ್ರ ಮೇಲೆ ಡಿಪೆಂಡ್
ಸಾಕೋದ್ರ ಮೇಲೆ ಡಿಪೆಂಡು.
ಅಲ್ವಾ? ಸುಮಾರು 10ರಿಂದ 15 ವರ್ಷ ಅಂತಾರೆ.
ಇನ್ನೊಂದು ಏನಾಗ್ತೈತೆ ಅಂದರೆ ಕ್ರಾಪು ಅವು ಮರಿ ಹಾಕೋದು ವರ್ಷಕ್ಕೆ 2 ಬ್ಯಾಚ್ ಅಂತೂ ಹಾಕಿ ಹಾಕುದು.
ಹಾಂ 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 ಅಂದರೆ ಒಂದು 10ರಿಂದ 15 ವರ್ಷ ಅಂತ ಹೇಳ್ಬೋದಾ, ಇದು 20 ವರ್ಷ ಅಂತ ಹೇಳ್ಬೋದಾ?
ವರ್ಷಕ್ಕೆ 2 ಬ್ಯಾಚ್ ಹಾಕಿರೋನು 15 ವರ್ಷ ಅಂತೂ ದುಡಿತೈತೆ.
ಹೇಳ್ಬೋದಲ್ಲ? ಹಾಂ, ಸರಿ ಸರಿ ಸರಿ.